ನಮಸ್ಕಾರ ಸ್ನೇಹಿತರೆ, ಮಂಗಳೂರಿನ ಒಂದು ಸ್ಮಶಾನದಲ್ಲಿ ಒಂದು ಸಮಾಧಿ ಇದೆ. ಆ ಸಮಾಧಿಯ ಮೇಲೆ ಆ ವ್ಯಕ್ತಿಯ ಕೊನೆಯ ಆಸೆಯನ್ನು ಬರೆಯಲಾಗಿದೆ. ಕೊನೆಯ ಆಸೆ ಏನು ಗೊತ್ತಾ? ನನ್ನ ಶಾಲೆಯಲ್ಲಿ ಕಲ್ತಂಥ ಒಬ್ಬ ಪರಿಶಿಷ್ಟ ಜಾತಿಯ ಒಬ್ಬ ವಿದ್ಯಾರ್ಥಿ ಸರ್ಕಾರಿ ನೌಕರಿಯನ್ನು ಹಿಡಿಬೇಕು, ಆ ಸರ್ಕಾರಿ ನೌಕರಿ ಹೊಂದಿ ಕಾರಲ್ಲಿ ನನ್ನ ಊರಿಗೆ ಬರಬೇಕು, ಆ ಕಾರು ನನ್ನ ಬೀದಿಗಳಲ್ಲಿ ಓಡಾಡಿ ನನ್ನ ತಲೆ ಮೇಲೆ ಆ ಧೂಳು ಕುತ್ಕೊಳ್ಬೇಕು, ಆವಾಗ ನನ್ನ ಜನ್ಮ ಸಾರ್ಥಕ ಅಂತ. ಎಂಥ ಕೊನೆಯ ಆಸೆ ಅಲ್ವಾ? ಇದನ್ನು ಅಕ್ಷರಶಃ ಬದುಕಿದವರು ಕುದ್ಮುಲ್ ರಂಗರಾಯರು. ಇದು ಅವರದೇ ಸಮಾಧಿ. ಇಂಥ ವ್ಯಕ್ತಿ ನಮ್ಮ ಮಧ್ಯೆ ಇದ್ದು ಇಷ್ಟೊಂದು ಸಾಧಿಸಿ ತನ್ನ ಜೀವನವನ್ನು ಶ್ರೀಗಂಧದಂತೆ ತೆಗೆದುಕೊಂಡ್ರೂ ನಮ್ಮ ಇತಿಹಾಸದ ಪುಟಗಳಲ್ಲಿ ಇಂಥವರು ದಾಖಲಾಗಲ್ಲ. ಎಂಥ ದುರಂತ. 1897ರಲ್ಲಿ ಡಿಪ್ರೆಸ್ಡ್ ಕ್ಲಾಸಸ್ ಮಿಷನ್ ಅಂತ ಶುರು ಮಾಡಿ ಅದರ ಮುಖಾಂತರ ಈಗಿನ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆಯ ಹತ್ತಾರು ಕಡೆ ಶಾಲೆಗಳನ್ನು ಪ್ರಾರಂಭಿಸ್ತಾರೆ. ನಾವು ಇವತ್ತು ಮಧ್ಯಾಹ್ನದ ಊಟವನ್ನು ಕೇಳಿರ್ತೀವಿ ಮಿಡ್ ಡೇ ಮೀಲ್ಸ್ ಬಗ್ಗೆ. ಅಂದಿನ ಕಾಲದಲ್ಲೇ ಮಿಡ್ ಡೇ ಮೀಲ್ಸನ್ನು ಶುರು ಮಾಡ್ತಾರೆ ಕುದ್ಮುಲ್ ರಂಗರಾಯರು. ಯಾಕೆಂದರೆ ಪರಿಶಿಷ್ಟ ವಿದ್ಯಾರ್ಥಿಗಳು ಶಾಲೆಗೆ ಬರೋದನ್ನು ಪಾಲಕರು ಬಿಡಲಿಕ್ಕಿಲ್ಲ, ಕೆಲಸಕ್ಕೆ ಕಳಿಸ್ತಾರೆ, ಬೇರೆಯವರು ರೆಸಿಸ್ಟ್ ಮಾಡ್ತಾರೆ. ಇದೆಲ್ಲವನ್ನ ತಡಿಲಿಕ್ಕೆ ಮಿಡ್ ಡೇ ಮೀಲ್ಸ್ ಮಾತ್ರ ಅಲ್ಲ, ಅದ್ರ ಜೊತೆಗೆ 2 ಆಣೆಯನ್ನು ಬಹುಮಾನವಾಗಿ ಕೊಡ್ತಾ ಇದ್ರು. ನೀವು ಶಾಲೆಗೆ ಬಂದಿದ್ದೀರಿ, ಒಳ್ಳೆ ಮಕ್ಕಳು ಅಂತ. ಇಂಥ ಅದ್ಭುತ ವ್ಯಕ್ತಿ ಕುದ್ಮುಲ್ ರಂಗರಾಯರು. ಇವರು ವಕೀಲಿ ವೃತ್ತಿಯನ್ನು ಪ್ರಾರಂಭಿಸ್ತಾರೆ. ವಕೀಲಿ ವೃತ್ತಿ ಪ್ರಾರಂಭಿಸಿದಾಗ ಅನೇಕ ಅಡೆತಡೆಗಳು ಎದುರಾಗುತ್ತೆ. ಕಡೆಗೆ ಇವರು ಶಾಲೆಯನ್ನು ಪ್ರಾರಂಭಿಸಿರ್ತಾರೆ, ಅನೇಕ ಸಮಾಜ ಸೇವಾ ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ. ಹಣ ಹೊಂದಾಣಿಕೆ ಆಗಲ್ಲ, ಆದರೂ ಕೂಡ ಕಷ್ಟಪಟ್ಟು ಆ ಶಾಲೆಗಳಲ್ಲಿ ಮಕ್ಕಳನ್ನು ಓದಿಸ್ತಾರೆ. ಒಬ್ಬ ಪರಿಶಿಷ್ಟ ವಿದ್ಯಾರ್ಥಿ 4ನೇ ಕ್ಲಾಸ್ ಓದಿ ಪಾಸ್ ಆಗ್ತಾನೆ, ಅವನಿಗೆ ಕೋರ್ಟ್ನಲ್ಲೇ ಕೆಲಸ ಕೊಡಿಸ್ತಾರೆ. ಕೋರ್ಟ್ನಲ್ಲಿ ಕೆಲಸ ಕೊಡಿಸಿದಾಗ ಅಂದಿನ ಬ್ರಿಟಿಷ್ ಜಡ್ಜ್, ನೋಡಪ್ಪ ನಾನು ಇರೋವರೆಗೂ ಇವನು ಇಲ್ಲಿ ಕೆಲಸ ಮಾಡಲಿ, ಆಮೇಲೆ ನೀನು ಇವನನ್ನು ತೆಗೆದುಬಿಡು, ಯಾಕೆಂದರೆ ಅನೇಕ ಜನ ಎಲ್ಲ ವಿರೋಧ ಮಾಡ್ತಾರೆ, ಇವ್ರಿಗೆಲ್ಲ ಸೇರಿಸ್ಕೋಬಾರ್ದು ಅಂಥೇಳಿ ವಿರೋಧ ಮಾಡ್ತಾರೆ ಅಂಥೇಳಿ. ಅವಾಗ ಅವರಿಗೆ ಶಾಕ್ ಆಗುತ್ತೆ, ನಾನೊಬ್ಬ ವಕೀಲ, ಇವರು ನ್ಯಾಯಾಧೀಶರು, ಪರಿಶಿಷ್ಟ ಜಾತಿಯ ಒಬ್ಬ ವ್ಯಕ್ತಿ ಇಲ್ಲಿ ಕೆಲಸ ಮಾಡಬಾರ್ದು, ನಾನು ಇರೋ ತನಕ ಕೆಲಸ ಮಾಡಲಿ, ಆಮೇಲೆ ಕಳಿಸ್ಬಿಡು ಅಂತ ಹೇಳ್ತಾರಲ್ಲ, ಹಾಗಾದರೆ ನಾನೊಬ್ಬ ವಕೀಲನಾಗಿ ಇಷ್ಟೇ ನಾನು ಸಾಧಿಸಿದ್ದು ಅಂಥೇಳಿ ಅವ್ರಿಗೆ ಬೇಜಾರಾಗಿ ವಕೀಲಿ ವೃತ್ತಿಯಿಂದನೇ ಅವರು ನಿವೃತ್ತಿ ಹೊಂದಿ ಪೂರ್ತಿಯಾಗಿ ತಮ್ಮನ್ನು ತಾವು ಸಮಾಜ ಸೇವೆಯಲ್ಲೇ ತೊಡಗಿಸ್ಕೊಳ್ತಾರೆ. ಮತ್ತಷ್ಟು ಕಡೆ ಶಾಲೆಗಳನ್ನು ಪ್ರಾರಂಭಿಸ್ತಾರೆ. ಅಷ್ಟೇ ಅಲ್ಲ, ಅವರು ವಿಧವಾ ವಿವಾಹವನ್ನು ಅಂದಿನ ಕಾಲದಲ್ಲೇ ಪ್ರಾರಂಭಿಸಿರ್ತಾರೆ. ಸ್ವತಃ ತನ್ನ ಮಗಳು ವಿಧವೆಯಾದಾಗ ಆಕೆಯನ್ನು ಅವರು ತಮಿಳುನಾಡಿನ ಪಿ ಸುಬ್ಬರಾಯನ್ ಅನ್ನುವಂಥ ಒಬ್ಬ ವ್ಯಕ್ತಿಗೆ ಕೊಟ್ಟು ವಿಧವಾ ವಿವಾಹವನ್ನು ಮಾಡ್ತಾರೆ. ಅಷ್ಟೇ ಅಲ್ಲ, ಅದನ್ನು ವಿವಾಹ ಮಾಡಿದ್ದು ಅನೇಕ ಜನರಿಗೆ ಪ್ರೇರಣೆ ಆಗುತ್ತೆ. ಗಾಂಧೀಜಿ 1933ರಲ್ಲಿ ಮಂಗಳೂರಿಗೆ ಬಂದಾಗ ಒಂದು ಮಾತನ್ನು ಹೇಳ್ತಾರೆ, ಕುದ್ಮುಲ್ ರಂಗರಾಯರೇ ನನ್ನ ಗುರುಗಳು, ನನ್ನ ಶಿಕ್ಷಕರು. ಪರಿಶಿಷ್ಟರಿಗೋಸ್ಕರ ಹೇಗೆ ಕೆಲಸ ಮಾಡಬೇಕು, ಸಾಮಾಜಿಕ ಕಾಳಜಿ ಅಂದ್ರೇನು, ಸಾಮಾಜಿಕ ನ್ಯಾಯ ಅಂದ್ರೇನು, ನಾನು ಕಲ್ತಿದ್ದು ಕುದ್ಮುಲ್ ರಂಗರಾಯರಿಂದ. ಅವರೇ ನನ್ನ ಶಿಕ್ಷಕರು, ಅವರೇ ನನ್ನ ಗುರುಗಳು ಅಂತ. ಮಹಾತ್ಮ ಗಾಂಧಿಯವರಿಗೇನೆ ಗುರುಸ್ಥಾನದಲ್ಲಿ ನಿಂತವರು ಕುದ್ಮುಲ್ ರಂಗರಾಯರು. ಅವರು ತಮ್ಮ ಕೊನೆಯ ದಿನಗಳಲ್ಲಿ ಅನೇಕ ಆರ್ಥಿಕ ಸಂಕಷ್ಟಗಳಿಗೆ ಒಳಗಾಗ್ತಾರೆ, ಆದರೆ ಎದೆಗುಂದೋದಿಲ್ಲ. ತಮ್ಮ ಸಂಪೂರ್ಣ ಹಣವನ್ನು ಶಾಲೆಗಳಿಗೆ ಮತ್ತು ಅಂದಿನ ಕಾಲದಲ್ಲಿ ಪರಿಶಿಷ್ಟ ವಿದ್ಯಾರ್ಥಿನಿಯರ ವಿದ್ಯಾರ್ಥಿ ನಿಲಯವನ್ನು ಸಹ ತೆಗಿತಾರೆ, ಸಮುದಾಯ ಭವನಗಳನ್ನು ಕಟ್ಟಿಸ್ತಾರೆ. ಕೈಯಲ್ಲಿ 1 ರೂಪಾಯಿ ನಿಲ್ತಾ ಇರಲಿಲ್ಲ ಅವರಿಗೆ. ಪ್ರತಿಯೊಂದನ್ನೂ ಸಹ ಸಮಾಜಕ್ಕಾಗಿ ತೆಗೆದುಕೊಳ್ತಾರೆ. ದೇಶ ವಿದೇಶಗಳಲ್ಲಿ ಸಹ ಇವರ ಕೀರ್ತಿ ವ್ಯಾಪಿಸುತ್ತೆ. ಆದರೆ ಅವರು ಬದುಕಿದ್ದಷ್ಟು ದಿನ ಖ್ಯಾತಿ ವ್ಯಾಪಿಸಲ್ಲ. ನಂತರದಲ್ಲಿ ಅನೇಕ ಜನರಿಗೆ ಇವ್ರ ಬಗ್ಗೆ ಗೊತ್ತಾಗುತ್ತೆ. ಹೆನ್ರಿ ಫೋರ್ಡ್ ಸಹ ಇವರ ಡಿಪ್ರೆಸ್ ಕ್ಲಾಸಸ್ ಮಿಷನ್ಗೆ ದುಡ್ಡನ್ನು ಕಳಿಸ್ತಾರೆ. ಪಂಚಮ ಶಾಲೆಗಳಿಗೆ ಬಳಸ್ಕೊಳ್ಳಿ ಅಂಥೇಳಿ ಬ್ರಹ್ಮ ಸಮಾಜದ ಒಬ್ಬ ವ್ಯಕ್ತಿ 10,000 ರೂಪಾಯಿಗಳನ್ನು ಅಂದಿನ ಕಾಲದಲ್ಲಿ ಇವರಿಗೆ ದೇಣಿಗೆಯಾಗಿ ಕೊಡ್ತಾರೆ. ಎಲ್ಲ ಅವ್ರು ತೀರ್ ಹೋದ್ಮೇಲೆ ನಂತರದಲ್ಲಿ ಆ ದುಡ್ಡು ಬಂದಿದ್ದು. ಹೀಗೆ ಅನೇಕ ಇಂಥ ಒಬ್ಬ ಸಂತ ಮಹಾತ್ಮ, ಇಂಥ ಒಬ್ಬ ದೊಡ್ಡ ವ್ಯಕ್ತಿ ಬದುಕಿದ್ದಾಗ ಸಮಾಜ ಅವರನ್ನು ಗೌರವಿಸಲಿಲ್ಲ, ಬಹಳ ಕಹಿಯಾಗಿ ಕಾಣ್ತು. ಆದರೆ ಆ ಕಹಿಯನ್ನು ನುಂಗುಕೊಂಡು ಅವರು ಮುನ್ನಡೆದರು. ಜೊತೆಗೆ ಅವರು ಹಾಕಿಕೊಟ್ಟಂಥ ಮಾದರಿ ಇವತ್ತು ಅವರ ಶಾಲೆಗಳಲ್ಲಿ ಓದಿದಂಥ ಸಾವಿರಾರು ವಿದ್ಯಾರ್ಥಿಗಳು ಇವತ್ತು ದೊಡ್ಡ ಹುದ್ದೆಗಳಲ್ಲಿದ್ದಾರೆ. ಕೊರಗ ಜನಾಂಗ ಇವತ್ತು ನಿಜವಾಗ್ಲೂ ಋಣಿಯಾಗಿರಬೇಕಾಗಿದ್ದು ಈ ವ್ಯಕ್ತಿಗೆ. ಅವರು ತೀರ್ ಹೋದಾಗ ಅನೇಕ ಜನ, ಓ ಇವ್ರನ್ನ ಮುಟ್ಟಿಸ್ಕೊಳ್ಳೋದು ಹೇಗೆ, ಇವರು ಪರಿಶಿಷ್ಟರ ಜೊತೆ ಓಡಾಡ್ಕೊಂಡಿದ್ದವರು, ಇದೆಲ್ಲ ಏನು ಮಾಡೋದೀಗ ಅಂಥೇಳಿ ತುಂಬ ಕಸಿವಿಸಿನಲ್ಲಿರ್ತಾರೆ. ಆದರೆ ಅವರ ಮಗ ಅವರು ಬರೆದಂಥ ಉಯಿಲನ್ನು ಓದ್ತಾರೆ. ಆ ಉಯಿಲ್ನಲ್ಲಿ ಕುದ್ಮುಲ್ ರಂಗರಾಯರು ಬರೆದಿರ್ತಾರೆ, ನನ್ನ ಮೃತದೇಹವನ್ನು ಕೇವಲ ಕೊರಗ ಜನಾಂಗದ ಪರಿಶಿಷ್ಟ ಜನಾಂಗದವರೇ ತಗೊಂಡು ಹೋಗಬೇಕು ಸ್ಮಶಾನಕ್ಕೆ ಅಂತ. ನೋಡಿ, ಬಾಯಿ ಮಾತಿನಲ್ಲಿ ಅನೇಕರು ಸಮಾಜ ಸೇವೆ, ಅಸ್ಪೃಶ್ಯೋದ್ಧಾರ ಎಲ್ಲ ಮಾತಾಡ್ತಾರೆ. ಆದರೆ ತಮ್ಮ ಮಗಳನ್ನೇ ವಿಧವಾ ವಿವಾಹವನ್ನು ಮಾಡಿದವರು ಕುದ್ಮುಲ್ ರಂಗರಾಯರು. ಸ್ವತಃ ಅದನ್ನು ಬದುಕಿದವರು, ತಾವೇನು ಹೇಳಿದ್ರೋ ಅದನ್ನು ಬದುಕಿದವರು. ತಮ್ಮ ಶವವನ್ನು ಕೇವಲ ಪರಿಶಿಷ್ಟರೇ ಎತ್ಕೊಂಡು ಹೋಗಬೇಕು ಸ್ಮಶಾನಕ್ಕೆ ಅಂತ ಹೇಳಿದವರು. ಬದುಕಿದ್ದಷ್ಟು ದಿನ ಅವರ ಶಿಕ್ಷಣಕ್ಕಾಗಿ, ಪರಿಶಿಷ್ಟರ ವಿದ್ಯಾಭ್ಯಾಸಕ್ಕಾಗಿ ತಮ್ಮೆಲ್ಲ ಸಂಪತ್ತನ್ನು ಸುರಿದವರು. ಇಂಥ ವ್ಯಕ್ತಿಯ ಜನ್ಮದಿನ ಇವತ್ತು. ಇವರನ್ನ ನೆನೆಸ್ಕೊಳ್ಳೋಣ, ಇವರಿಗೊಂದು ದೊಡ್ಡ ನಮಸ್ಕಾರವನ್ನು ಹಾಕೋಣ. ನಮಸ್ಕಾರ.